ಒಂದು 100 ಟನ್ ಕಬ್ಬು ಹಾಕಿದ್ರೆ 5 ಟನ್ ಕಡೆ ಹೊಡೆದಿರ್ತಾರಲ್ರಿ. ಯಾಕೆ ನಾನು ಫ್ಯಾಕ್ಟ್ರಿ ಮಾಡಿ ನಾನು ನೋಡೀನಿ. ಅವ ನಮ್ಮವನೇ ಅದಾನೊಬ್ಬ ಸಕ್ರಿ ಮಂತ್ರಿ, ಅವ ಏನ್ ಹೇಳ ಗೊತ್ತ? ನಾ ಬೆಳಗಾವದಾಗ ರೈತರು ಬರಗಾಲ ಬರಲಿ ಅಂತ ಬಯಸ್ತಾರ, 5 ಲಕ್ಷ ರೂಪಾಯಿ ಸಲುವಾಗಿ ಆತ್ಮಹತ್ಯೆ ಮಾಡ್ಕೋತಾರ. ಮನೆ ವಿಧಾನಸಭೆದಾಗ ಜಗಳ ಆಯ್ತು ಅವನಿಗೆ. ನಾನು ಅಂದೆಲ್ಲ ಅಂದೆಲ್ಲ ಅಂದ್ರೆ ನೀ ಹೇಳು, ನಿನ್ನ ಮ್ಯಾಗ ಕೇಸ ಏ ಹಾಕೋ, ನೀವು 100 ಅದಾವ, ಅದ್ರೊಳಗೆ ನಿಂದೊಂದು 101. ಎಲ್ಲಾ ಸಕ್ಕರೆ ಕಾರ್ಖಾನೆ ಮುಂದೆ ಒಂದು ಕಾಟ ಮಾಡ್ತೀನಿ ಅಂತ ಹೇಳಿದ್ದ, ರೈತರಿಗೆ ನ್ಯಾಯ ಕೊಡ್ತೀನಿ ಅಂತ ಹೇಳಿ. ಈಗ ಎಲ್ಲಾ ಫ್ಯಾಕ್ಟ್ರಿ ಏನ್ ಹೇಳ್ಯಾರ ಗುರ್ತೈತನ? ನನ್ನ ಮಗಳು ನಿಂತಾಳ, ಎಲ್ಲಾರು 50-50 ಲಕ್ಷ ರೂಪಾಯಿ ಕೊಟ್ರೆ ಕಾಟ ಹಾಕೋದಿಲ್ಲ, ಕೊಡ್ಲಿಲ್ಲ ಅಂದ್ರೆ ಕಾಟ ಹಾಕ್ತೀನಂತ. ನನಗೊಬ್ರು ಫೋನ್ ಮಾಡಿದ್ರು, ಈ ಸಕ್ಕರೆ ಕಾರ್ಖಾನೆಗೆ ಒಬ್ರು ಲೀಡರ್ ಇರ್ತಾರ, ರೊಕ್ಕ ಕಲೆಕ್ಷನ್ ಮಾಡ್ಕೊಡೋದು. ಶಿವಾನಂದ ಪಾಟೀಲ್ ಸಾಹೇಬ್ರು ಹೇಳ್ಯಾರಿ, ಮತ್ತೆ ಮ್ಯಾಕೆ ಹೊಡಿತೀನಿ ನಾನು.